ಬೆಲೆ ಏರಿಕೆ ಖಂಡಿಸಿ ಸಿಎಂ ಮನೆಗೆ ಬಿಜೆಪಿ ಮುತ್ತಿಗೆ ಹಾಕೋ ಯತ್ನ ನಡೆಸಿತು. ಬಿಜೆಪಿ ನಾಯಕರ ಪ್ರತಿಭಟನೆ ವೇಳೆ ಭಾರಿ ಹೈಡ್ರಾಮಾ ನಡೀತು. ಫ್ರೀಡಂ ಪಾರ್ಕ್ನ ಬಳಿ ಕಾರ್ಯಕರ್ತರಿಗೆ ಪೊಲೀಸರು ತಡೆ ಒಡ್ಡಿದ್ರು, ತಳ್ಳಾಟ ಆಯ್ತು, ನೂಕಾಟ ಆಯ್ತು. ವಿಜಯೇಂದ್ರ ಆರ್ ಅಶೋಕ್ ನೇತೃತ್ವದಲ್ಲಿ ನಡೆದಂತ ಪ್ರತಿಭಟನೆ, ಬ್ಯಾರಿಕೇಡ್ ಹತ್ತಿ ಸಿಎಂ ನಿವಾಸದತ್ತ ನುಗ್ಗೋದಕ್ಕೆ ಬಿಜೆಪಿ ಯತ್ನ ನಡೆಸಿತು. ಬಿಜೆಪಿ ಕಾರ್ಯಕರ್ತರನ್ನ ವಶಕ್ಕೆ ಪಡೆದ್ರು ಪೊಲೀಸರು. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಬಿಜೆಪಿ ಕಾರ್ಯಕರ್ತರು ಪೊಲೀಸರ ನಡುವೆ ಜಟಾಪಟಿ ನಡೀತು. ರಸ್ತೆಯಲ್ಲೇ ಬೆಂಕಿ ಹಚ್ಚೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಯತ್ನಿಸಿದ್ರು. ಬೆಲೆ ಏರಿಕೆ ವಿರುದ್ಧ ಅಹೋರಾತ್ರಿ ಧರಣಿ ನಡೆಸ್ತಾ ಇದೆ ಬಿಜೆಪಿ. ವಿಜಯೇಂದ್ರ ಆರ್ ಅಶೋಕ್ ನೇತೃತ್ವದಲ್ಲಿ ನಡೆದಂತ ಪ್ರತಿಭಟನೆ ಸಂದರ್ಭದಲ್ಲಿ ಆದಂತ ಭಾರಿ ಹೈಡ್ರಾಮಾ ಇದು. ಫ್ರೀಡಂ ಪಾರ್ಕ್ನ ಬಳಿ ಕಾರ್ಯಕರ್ತರಿಗೆ ಪೊಲೀಸರು ತಡೆ ಒಡ್ಡಿದ್ರು. ತಳ್ಳಾಟ, ನೂಕಾಟ ಆಯಿತು. ಕಾರ್ಯಕರ್ತರು ಪೊಲೀಸರ ನಡುವೆ ಚಟಾಪಟಿ ಆಯ್ತು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಬೆಲೆ ಏರಿಕೆಯ ವಿರುದ್ಧ ಬಿಜೆಪಿ ಅಹೋರಾತ್ರಿ ನಡೆಸಿದಂತ ಪ್ರತಿಭಟನೆ. ಸಿಎಂ ಮನೆಗೆ ಬಿಜೆಪಿ ನಾಯಕರು ಮುತ್ತಿಗೆ ಹಾಕೋದಕ್ಕೆ ಯತ್ನ ನಡೆಸಿದ್ರು. ಆಗ ಆದಂತ ಭಾರಿ ಹೈಡ್ರಾಮಾ. ಬ್ಯಾರಿಕೇಡ್ ಅನ್ನ ಹತ್ತಿ ನುಗ್ಗೋದಕ್ಕೆ ಸಿಟಿ ರವಿ ಯತ್ನ ನಡೆಸ್ತಾರೆ. ಪೊಲೀಸರು ಅವರನ್ನ ವಶಕ್ಕೆ ಪಡೆದಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರು ಆರ್ ಅಶೋಕ್ ವಿಜಯೇಂದ್ರ ನೇತೃತ್ವದಲ್ಲಿ ನಡೆದಂತ ಪ್ರತಿಭಟನೆ. ಬಿ ಎಸ್ ಯಡಿಯೂರಪ್ಪ ಕೂಡ ಭಾಗಿಯಾಗಿ ಫ್ರೀಡಂ ಪಾರ್ಕ್ನ ಬಳಿ ಕಾರ್ಯಕರ್ತರನ್ನ ತಡೀತಾರೆ ಪೊಲೀಸರು. ಕಾರ್ಯಕರ್ತರ ಪೊಲೀಸರ ನಡುವೆ ತಳ್ಳಾಟ, ನೂಕಾಟವಾಗತ್ತೆ, ಮಾತಿನ ಜಟಾಪಟಿ ನಡೆಯುತ್ತೆ. ರಸ್ತೆಯಲ್ಲೇ ಬೆಂಕಿ ಹಚ್ಚೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಪ್ರಯತ್ನಿಸ್ತಾರೆ.
ಕರ್ನಾಟಕದಲ್ಲಿ ಮಾತ್ರ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ಈ ಜೋಡಿ ಉಸಿರಾಡುವಂಥ ಗಾಳಿ ಬಿಟ್ಟು ಇನ್ನೆಲ್ಲದರ ಮೇಲೆ ತೆರಿಗೆಯನ್ನು ಜಾಸ್ತಿ ಮಾಡಿ ಸಾಮಾನ್ಯ ಜನ ಬದುಕಕ್ಕಾಗದೇ ಇರುವಂತಹ ವಿಚಿತ್ರವಾದ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಹೋರಾಟ ಕೇವಲ ಇಲ್ಲಿಗೆ ಸೀಮಿತವಾಗಿಲ್ಲ.
ಅವ್ರು ಏನು ಏರಿಕೆಯನ್ನು ಮಾಡಿದ್ದಾರೆ ಬೆಲೆಗಳನ್ನು, ಅದನ್ನು ವಾಪಸ್ ಪಡೆಯುವವರೆಗೆ ಇಡೀ ರಾಜ್ಯಾದ್ಯಂತ.
ನಮ್ಮ ಅಶ್ವಥ್ ನಾರಾಯಣ್ ಬರ್ತಾರೆ ಹೊಸ ಮೀಟರ್ ಹಾಕಕ್ಕೆ. ಯಾವ ಮೀಟ್ರಪ್ಪ ಅದು? Smart meter. ಹದಿನೈದು ಸಾವಿರ ಕೋಟಿ ಲೂಟಿ ಅದರಲ್ಲಿ, ಸ್ಮಾರ್ಟ್ ಮೀಟರ್ ಅಲ್ಲಿ ಹದಿನೈದು ಸಾವಿರ. ತೀರ್ಮಾನ ಮಾಡ್ಬಿಟ್ಟಾರೆ ಕಾಂಗ್ರೆಸ್ ಅವರು, ನಾವು ಈ ಇನ್ನ ನಾವು ಕಾಂಗ್ರೆಸ್ ಬರಲ್ಲ, ಏನೋ ಅಳಕ್ ಪುಳುಕಾಗಿ ಗ್ಯಾರಂಟಿ ಯೋಜನೆಯಲ್ಲಿ ನಾವು ಬಂದುಬಿಟ್ರಿ, ಜನಕ್ಕೆ ಅರ್ಥ ಆಗಿದೆ.
ಮೂರು ಪೈಸೆ ಗ್ರಾಂಟ್ ಇಲ್ಲ, ಯಾವ ಮಂತ್ರಿಗಳು ಕೈಗೆ ಸಿಗೋದಿಲ್ಲ. ಪ್ರತಿ ಮಂತ್ರಿಗಳ ಆಫೀಸು ಕೂಡ ಭ್ರಷ್ಟಾಚಾರದ ಕೂಪ ಕುಳಿತುಕೊಂಡಿದೆ. ನಿಮ್ಗೆ ಗೊತ್ತಿರಲಿ, ಎರಡು ವರ್ಷದಲ್ಲಿ ಇಡೀ ಬೆಂಗಳೂರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಅನುದಾನ ಬರೀ ಹತ್ತು ಕೋಟಿ ರೂಪಾಯಿ. ಡಿ ಕೆ ಶಿವಕುಮಾರ್ ಅನ್ನೋ ಕೇಳಿದ್ವಿ, ನನ್ನ ಹತ್ರ ಎಲ್ಲೈತೆ ಹತ್ತೇ ಕೋಟಿ ಇರೋದು ಕೊಟ್ಟಿದ್ದೀನಿ ಅಂತೇಳಿ. ಮಾತಾಡೋದು ನೋಡ್ಬೇಕು, ಈ ಕಡೆಯಿಂದ ಆ ಕಡೆ ಸುರಂಗ ಹೊಡಿತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.